ದಕ್ಷಿಣ ಬೆಳಗಾವಿಯ ಮೂರನೇ ರೈಲ್ವೆ ಗೇಟ್ ಸೇತುವೆ ಮೇಲೆ ಗುಂಡಿಗಳು ಸಾರ್ ಗುಂಡಿಗಳು. ಹೌದು ವೀಕ್ಷಕರೇ, ದಕ್ಷಿಣ ಬೆಳಗಾವಿಯ ಮೂರನೇ ರೈಲ್ವೆ ಸೇತುವೆ ಮೇಲೆ ಸಾರ್ವಜನಿಕರ ಗೋಳಾಟ. ಮೂರನೇ ರೈಲ್ವೆ ಗೇಟ್ನ ಸೇತುವೆ ಮೇಲೆ ಪ್ರಯಾಣ ಮಾಡಬೇಕಾದ್ರೆ ವಿಚಾರ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಕೇವಲ 200ರಿಂದ 300 ಮೀಟರ್ ಇರುವ ಸೇತುವೆ ಪಾರಾಗಲು 15 ನಿಮಿಷ ಸಮಯ ಬೇಕು. ಏಕೆಂದರೆ ಈ ಸೇತುವೆ ಮೇಲೆ ಗುಂಡಿಗಳು ತುಂಬಿರುವುದರಿಂದ ಪ್ರಯಾಣಿಕರು ಅತಿ ಎಚ್ಚರಿಕೆಯಿಂದ ವಾಹನ ಚಲಾಯಿಸಬೇಕಾಗಿದೆ. ಸ್ವಲ್ಪ ಯಾಮಾರಿದ್ರೂ ಕೂಡ ಅಪಾಯವಾಗುವ ಸಾಧ್ಯತೆ ಇರುತ್ತದೆ. ಕಡಿಮೆ ಎಂದರೂ ಸೇತುವೆ ದಾಟಲು 15 ನಿಮಿಷದ ಕಾಲಾವಕಾಶ ಬೇಕಾಗುತ್ತದೆ. ಈ ಬ್ರಿಡ್ಜ್ ಕೇವಲ 5 ವರ್ಷಗಳ ಹಿಂದೆ ಮಾತ್ರ ಉದ್ಘಾಟನೆಯಾಗಿದ್ದು, ಇಷ್ಟು ಬೇಗನೆ ಈ ಕಳಪೆ ಕಾಮಗಾರಿ ಮಾಡಿರುವ ಗುತ್ತಿಗೆದಾರ ಮತ್ತು ಈ ಕಾಮಗಾರಿ ನೋಡಿ ಒಪ್ಪಿಗೆ ಕೊಟ್ಟ ಅಧಿಕಾರಿಗಳಿಗೆ ನಾವು ಏನು ಹೇಳಬೇಕೆನ್ನುವುದೇ ತಿಳಿತಾ ಇಲ್ಲ. ಸಾರ್ವಜನಿಕರ ಗೋಳಾಟ ಅಧಿಕಾರಿಗಳಿಗೆ ಕಾಣಿಸುತ್ತಿಲ್ವೇನೋ? ಈ ದಕ್ಷಿಣ ಬೆಳಗಾವಿಯಲ್ಲಿ ಮೊದಲನೇ ರೈಲ್ವೆ ಗೇಟು ಮತ್ತು ಎರಡನೇ ರೈಲ್ವೆ ಗೇಟು ಮತ್ತು ಮೂರನೇ ರೈಲ್ವೆ ಗೇಟ್ ಜನ ಈ ಸೇತುವೆ ಮುಖಾಂತರ ಪ್ರಯಾಣಿಸುತ್ತಿದ್ದಾರೆ. ಇದು ಮುಖ್ಯ ಬ್ರಿಡ್ಜ್ ಆಗಿರುವುದರಿಂದ ಪ್ರಯಾಣಿಕರ ಗೋಳಾಟ ಕೇಳುವವರಿಲ್ಲ, ಹೇಳುವವರಿಲ್ಲ ಎಂತಾಗಿದೆ. ಜನರು ದಿನಾಲೂ ಸರ್ಕಾರಕ್ಕೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕುತ್ತಾ ಹಾಗೆಯೇ ರಸ್ತೆಯ ಮೇಲೆ ಓಡಾಡುವ ಪರಿಸ್ಥಿತಿ ಸಾರ್ವಜನಿಕರಿಗೆ ಎದುರಾಗಿದೆ.
ಥರ್ಡ್ ಗೇಟ್ 6 ತಿಂಗಳ ರಸ್ತೆ ಎಲ್ಲ ಬಾದಾಗೈತಿ. ಎಷ್ಟೋ ಮಂದಿ ಬೀಳಾತಾರ ಮಂದಿ, ಯಾರು ಗೌರ್ಮೆಂಟ್ ಏನು ಖಬರ ಇಲ್ಲ. ಮತ್ತೇನ್ ಹೇಳಿ?
ಈ ಎಷ್ಟ್ ದಿವಸ ಆತ್ರಿ ಹಿಂಗ್ ಕರ ಇದು?
ಈಗ 6 ತಿಂಗಳ ಆತ, ಈಗ ಬರೋಬರ ಇದಾಗೈತಿ. ಮಳಿ ಯಾವಾಗ ಶುರು ಆಗೈತಿ ಅವಾಗಿಂದ ಎಲ್ಲ ರೋಡ್ ಎಲ್ಲ ಬಾದಾಗಿ ಹೋಗೈತಿ.
ಹಾ ರೀ.
ಇನ್ನು ಏನನ್ನು ಯಾವ ಮಾಡ್ತೇವ್ ಮಾಡ್ತೇವ್ ಅಂತಾರ, ಪತ್ತೆನೇ ಇಲ್ಲಿ ಮಾಡೋದು.
ಈ ಇಷ್ಟ ರೋಡ್ ಇಷ್ಟ ಕೆಟ್ಟದ್ರಿ, ಯಾರು ಯಾರು ಕೇಳ್ತಾ ಇಲ್ಲ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಬಿದ್ದ ಬಿದ್ದು ಬಿದ್ದ ಬಿದ್ದು ಗಾಡಿಗಳು ಬಿದ್ದ ಬಿದ್ದು ಹೋಗಿದಾರ.
ಹಾ ರೀ.
ಮತ್ತೆ ಮುನ್ಸಿಪಾಲ್ಟಿ ಯಾರೋ ಗುಂಜಟ್ಕಾರ ಅಂತ ಅವರು ಬಂದೆಲ್ಲ ಇದು ಮಾಡಿದ್ರ, ಆದ್ರೆ ಏನ್ ಆಗಿಲ್ಲ.
ಈಗ ಪಾಪ ವಯಸ್ಸಾದವ್ರು ಎಲ್ಲಾರು ಅಡ್ಡಾಡ್ತಾರೆ ಗಾಡಿ ಮ್ಯಾಗ.
ಎಷ್ಟೋ ಮಂದಿ ಬೀಳತ್ತಾರ್ರಿ, ಏನ್ ಮಾಡೋದು ಹೇಳ್ರಿ ಪಾಪ.
ಇದು ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು ಸಂಬಂಧಪಟ್ಟ ಇಲಾಖೆಗೆ?
ಏನ್ ಅವ್ರ ಏನಂದಾರ, ಮುಂದಿನ ವಾರದಾಗ ಮಾಡ್ತೀವಿ ಅಂತ ಹೇಳಿದ್ರು.
ಎಷ್ಟು ವಾರ ಅದು ಈಗ?
ಈಗ ಎಷ್ಟೋ 3-4 ವಾರ ಆತು ಈಗ. ಬರೇ ವಾರ ವಾರ ಹೇಳ್ಕೊತ ನಡತಾರ, ಏನ್ ಮಾಡೋದು ಹೇಳ್ರಿ. ಆಯ್ತು ನೋಡ್ರಿ. ಹಾ.
ನೇಮಿನಾಥ್ ಬಾಬು ಅನಗೋಳ್ಕರ್, ಪೀರನವಾಡಿ ಅಂತ ನಾವು ಬರ್ತೇವ್ರಿ.
क्या बोलने का अभी गवर्नमेंट को? पीडब्ल्यू में सैंक्शन हुआ बोलता है, एक बार अभय पर निधि भी ये हुआ बोलता है। रेलवे का क्या प्रॉब्लम नहीं बोलता है सर, वो रेलवे डिपार्टमेंट का कुछ नहीं है उसमें। अभी होता है बोल रहा है, देखो 50 लाख रुपए सैंक्शन हुआ है, कर को देता है कर को बोला। परसों पेपर में भी आया था सर।
अभी ये ब्रिज जो बन के 4 साल हुआ
हाँ, चार, हाँ, चार उद्घाटन हो गया सर।
अभी ये जो ब्रिज बना है ना, अभी मिनिमम 5 साल, 5 साल तो उनका मेंटेनेंस रहता है।
हाँ, कुछ भी नहीं सर। हाँ, क्या भी नहीं है। एक बार वो इतना ही एक बार डामर डाला सर, गए बरस, 2 बरस हुआ अभी डाल को, वैसा है सर।
आपका नाम?
मेरा संजय मजूकर सर।
ಇದು ರೋಡ್ ಏನ ಇಷ್ಟು ಕೆಟ್ಟ ಐತಿ, ಏನಂತ ನೀವು ಹೇಳಿಕೆ ಐತ್ರಿ ಅದ್ರದ?
अभी सर, वो सभी रोड खराब हुआ है, वो खड्डे पेटे हो रहा है, गाड़ी मारने के लिए प्रॉब्लम हो रहा है और दोनों कड़े से भी प्रॉब्लम हो रहा है गाड़ी मारने के लिए और खड्डा भी बहुत है। अभी थोड़ी देर में देखा तो स्लिप हुआ, मैं गिरा भी।
ನಿಮ್ದ ಗಾಡಿ ಸ್ಲಿಪ್ ಆತ್ರಿ ಅಲ್ಲಿ?
अभी ನಮ್ದೇ ಗಾಡಿ ಸ್ಲಿಪ್ ಆಗಿದೆ.
ನಿಮ್ದ ಸ್ಲಿಪ್ ಆತು, ಬೀಳ್ತಿದ್ರಿ. ಬೀದ್ರ ಅಂದ್ರ ನಿಮ್ಮ ಜೀವಕ್ಕೆ ಏನಾರ ಹೆಚ್ಚು ಕಡಿಮೆ ಆಗುವಂತ ಸಂಭಾವನೆ ಇದ್ರಿ ಅಲ್ಲಿ?
हाँ। आधा पैर पे लगा था अभी।
पैर में लगा आपको?
हमें लगा था तो अभी स्लिप हुआ तो गिरा मैं।
हाँ। क्या बोलना चाहते हैं आप इसके बारे में?
क्या तो गवर्नमेंट थोड़ा ज्यादा थोड़ा लक्ष्य दिया तो भी चलता है, वो अच्छा किया तो अभी हुआ तो एक साल भी सर।
अभी कितने दिन हुआ जी ऐसा ही है? एक साल हो गया ऐसा ही है। ये ब्रिज चालू के कितना दिन हुआ?
अभी क्या हुआ तो 1-2 साल सर।
ये 2 साल में इतना खराब हुआ है?
हाँ, हुआ है।
आपका नाम?
हमारा नाम अमोल लाड।